ಹುಣಸೇಹಳ್ಳಿ ಹಾಗೂ ಸೋರೆಕುಂಟೆ ಗ್ರಾಮದ ಮುಸ್ಲಿಂ ಬಂಧವರಿಗೆ ರಂಜಾನ್ ಉಪವಾಸ ವ್ರತ ಮಸಾಚರಣೆಯ ಅಂಗವಾಗಿ ಸಿಹಿ ಹಂಚಿ ಶುಭ ಕೋರಿದ ಶಿರಾ ಬ್ಲಾಕ್ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಶಿವು ಚಂಗಾವರ. ಈ ಸಂದರ್ಭದಲ್ಲಿ ಹುಣಸೇಹಳ್ಳಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ ಶಶಿಧರ್, ಹುಣಸೇಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ರೇಖಾ ತಿಪ್ಪಸ್ವಾಮಿ, ಮುಖಂಡ ಶ್ರೀನಿವಾಸ್, ಸೋರೆಕುಂಟೆಯ ಸಾಯಿ ಪ್ರಕಾಶ್ ಸೇರಿದಂತೆ ಗ್ರಾಮದ ಮುತ್ಸದ್ದಿಗಳು, ಮಸೀದಿಯ ಮೌಲ್ವಿಗಳು ಹಾಗೂ ಮುಸ್ಲಿಂ ಬಾಂಧವರು ಭಾಗವಹಿಸಿದ್ದರು.
ಬರ್ರಿ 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 ಬರ್ರಿ. ಇರು ಬಾ ಕುಮಾರಣ್ಣ, ಆ ಕಡೆ ಕೂಡ ಬಾ ನೀನು.
ರಂಜಾನ್ ಪ್ರಯುಕ್ತ ಉಪವಾಸ ಇದ್ದಂಥ ನಮ್ಮ ಗ್ರಾಮದ ಮುಸ್ಲಿಂ ಸಹೋದರರಿಗೆ ನಮ್ಮ ಸ್ನೇಹಿತರಾದ ಚಂಗಾವರ ಶಿವ ಅವರು, ಕಾಂಗ್ರೆಸ್ ಮುಖಂಡರು, ಅವರು ಎಲ್ಲ ಹಣ್ಣು ಮತ್ತು ಸ್ವೀಟ್ ಬಾಕ್ಸನ್ನು ನಮ್ಮ ಮುಸ್ಲಿಂ ಬಾಂಧವರಿಗೆ ನೀಡಿರುತ್ತಾರೆ.
ಎಲ್ಲ ಸೋದರ ಸಮಾಜದ ಮುಸ್ಲಿಂ ಬಾಂಧವರಿಗೆ ರಂಜಾನ್ ಹಬ್ಬದ ಶುಭಾಶಯಗಳನ್ನು ಕೋರುತ್ತಾ, ನಮ್ಮ ಹುಣಸೆಹಳ್ಳಿಯ ಹಿರಿಯ ಮುತ್ಸದಿಗಳು ಹಾಗೂ ನಮ್ಮ ಪ್ರೀತಿಯ ಅಣ್ಣ ಶಶಿಧರ್ ಅಣ್ಣವರೇ ಹಾಗೂ ಹುಣಸೆಹಳ್ಳಿ ಶಶಿಯಣ್ಣವರೇ, ಶ್ರೀನಿವಾಸ ಅಣ್ಣವರೇ ಹಾಗೂ ಗ್ರಾಮ ಪಂಚಾಯತಿ ಅಧ್ಯಕ್ಷರ ಪತಿಯಾದಂಥ ತಿಪ್ಪೇಸ್ವಾಮಿ ಅವರೇ ಹಾಗೂ ಎಲ್ಲ ನನ್ನ ಬಾಂಧವರೇ, ಇಂದು ಈ ಈ ಇದಕ್ಕೆ ಈ ಮಸೀದಿಗೆ ಪ್ರಾರ್ಥನಾ ಮಂದಿರಕ್ಕೆ ನಮ್ಮ ಬಾಬಣ್ಣವ್ರು ಹೇಳಿರು, ಹಿಂಗೆ ಹೋಗಿ ಇಫ್ತಾರ್ ಕೂಟ ಇರುತ್ತೆ, ಹೋಗಿ ಏನಾದರೂ ಅವರು ಒಂದು ತಿಂಗಳಿಂದ ಉಪವಾಸ ಮಾಡ್ತಿರ್ತಾರೆ, ಅಲ್ಲೋಗಿ ಭೇಟಿ ಕೊಟ್ಟು ಬರಬೇಕು ಅಂತ ನಮ್ಮ ಬಾಬಣ್ಣವ್ರು ಸಲಹೆ ಕೊಟ್ಟರು. ಆ ಸಲಹೆ ಮೇರೆಗೆ ನಾನೊಂದು ಈ ಮಸೀದಿಗೆ ಭೇಟಿ ಕೊಟ್ಟಿದ್ದೇನೆ. ಆ ಅಲ್ಲ ಇವರಿಗೆ ಭಗವಂತ ಆರೋಗ್ಯ ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ. ಹಾಗೆ ನಮ್ಮ ಇವ್ರನ್ನ ಈಕೆ ಈ ಪ್ರಾರ್ಥನಾ ಮಂದಿರಕ್ಕೆ ಒಂದು ತುಂಬ ಶ್ರಮ ಪಟ್ಟಿದ್ದಂಥ ನಮ್ಮ ಶಶಿಧರಣ್ಣವ್ರಿಗೂ ದೇವರು ಭಗವಂತ ಒಳ್ಳೇದು ಮಾಡಲಿ. ಹಾಗೂ ಎಲ್ಲ ಮುಸ್ಲಿಂ ಬಾಂಧವರಿಗೆ ರಂಜಾನ್ ಹಬ್ಬದ ಶುಭಾಶಯಗಳನ್ನು ಕೋರ್ತಾ ನಮ್ಮ ಮಾತು.
ಎಲ್ಲ ಹುಣಸೆಹಳ್ಳಿಯ ಮುಸಲ್ಮಾನ್ ಬಾಂಧವರಲ್ಲಿ ರಂಜಾನ್ ಹಬ್ಬದ ಶುಭಾಶಯಗಳನ್ನು ಹೇಳ್ತಾ, ಅತ್ಯಂತ ಭವ್ಯವಾದಂಥ, ಧಾರ್ಮಿಕವಾಗಿ ಅತ್ಯಂತ ಸಾಂಕೇತಿಕವಾಗಿ ಇರ್ತಕ್ಕಂಥ ಈ ಮಸೀದಿನ ಕಟ್ಟಲಿಕ್ಕೆ ಅಷ್ಟು ಸುಲಭ ಅಲ್ಲ. ಅದರ ಹಿನ್ನೆಲೆ ಬೇರೆ ಇದೆ. ಈ ವಿಚಾರದಲ್ಲಿ ನಾನು ಹೇಳಬೇಕಾಗತ್ತೆ. ಇವರಿಗೆ ಮಸೀದಿ ಕಟ್ಕೊಳ್ಳಿಕ್ಕೆ ಹುಣಸೆಹಳ್ಳಿಯಲ್ಲಿ ಜಾಗ ಇರಲಿಲ್ಲ. ಸನ್ಮಾನ್ಯ ಎಚ್ ಪಿ ಶಶಿಧರ್ ಅವರು ಅವ್ರ ಬಾಂಧವರನ್ನ ಮತ್ತು ಬೇರೆ ಬೇರೆಯವ್ರನ್ನೆಲ್ಲ ಕನ್ವಿನ್ಸ್ ಮಾಡಿ ಈ ಜಾಗದ ವ್ಯವಸ್ಥೆ ಮಾಡಿಕೊಟ್ರು. ಇಷ್ಟೊಂದು ಭವ್ಯವಾದ ಒಂದು ನಮ್ಮಂತೆ ಅವರು ಸಾಮರಸ್ಯದಿಂದ ಬದುಕ್ತಾ ಇದ್ದೀವಿ. ಯಾವುದೇ ತೊಂದರೆ ತಾಪತ್ರಯಗಳಿಲ್ಲದೆ ತುಂಬ ಚೆನ್ನಾಗಿ ಧರ್ಮೀಯವಾಗಿ ತುಂಬ ಚೆನ್ನಾಗಿದ್ದೀವಿ. ಮೂಲಭೂತವಾಗಿ ಆ ಜಾಗಕ್ಕೆ ಅನುಕೂಲ ಮಾಡಿಕೊಟ್ಟು ಎಲ್ಲವನ್ನು ಮಾಡಿಕೊಟ್ರು. ಇವತ್ತು ಇದೊಂದು ಭವ್ಯವಾದ ದೇವಸ್ಥಾನ ನಿಂತಿದೆ. ಮುಖ್ಯವಾಗಿ ಹೇಳ್ಬೇಕಂದ್ರೆ ಬೇರೆ ಬೇರೆ ಕಡೆಯಲ್ಲೆಲ್ಲ ಧರ್ಮೀಯ ಜಾತಿಯ ಸಂಘರ್ಷಗಳು ಬೇರೆ ಬೇರೆದೆಲ್ಲ ಇರುತ್ತೆ. ಅತ್ಯಂತ ಅಣ್ಣ ತಮ್ಮಂದಿರಿಂದ ಅನ್ಯೋನ್ಯವಾಗಿ ಹಿಂದೂ ಮುಸಲ್ಮಾನರು ಇಲ್ಲಿ ಬಾಳ್ತಾ ಇದ್ದೀವಿ. ಇದು ಹೀಗೆ ಮುಂದುವರಿಲಿ ಅಂಥೇಳಿ ಎಲ್ಲರಿಗೂ ನಾನು ನಮಸ್ಕಾರನ ಹೇಳಿ ರಂಜಾನ್ ಶುಭಾಶಯಗಳೇ ನನ್ನ ಮಾತು.
ಹುಣಸೆಹಳ್ಳಿಯ ಎಲ್ಲ ನನ್ನ ಮುಸಲ್ಮಾನ್ ಸಹೋದರರೇ ಹಾಗೂ ನನ್ನ ಆತ್ಮೀಯ ಸ್ನೇಹಿತರಾದಂಥ ಚಂಗಾವರ ಶಿವರವರೇ ಹಾಗೂ ನನ್ನ ಸ್ನೇಹಿತರಾದಂಥ ಹುಣಸೆಹಳ್ಳಿ ಶ್ರೀನಿವಾಸರವರೇ ಹಾಗೂ ನಮ್ಮ ಹುಣಸೆಹಳ್ಳಿ ಪಂಚಾಯಿತಿ ಚೇರ್ಮನ್ರಾದಂಥ ತಿಪ್ಪೇಸ್ವಾಮಿಯವರೇ, ಈ ದಿವಸ ನಮ್ಮ ಹುಣಸೆಹಳ್ಳಿ ಮುಸಲ್ಮಾನ್ ಬಾಂಧವರ ಕಟ್ಟಿಸಿರ್ತಕ್ಕಂಥ ಮಸೀದಿಗೆ ಬಂದು ಶಿವರವರು ನಾನು ಇಫ್ತಾರ್ ಕೂಟಕ್ಕೆ ನಾನು ಅವ್ರಿಗೇನಾದರೂ ಒಂದು ಲೈಟಾಗಿ ತಿಂಡಿ ತಿನಿಸುಗಳನ್ನ ಕೊಡಬೇಕು ಅಂತಿದ್ದೀನಿ ಅಂತಂದು ನನಗೆ ಸುಮಾರು ಒಂದು ನಾಲ್ಕು ಗಂಟೆಯಿಂದಲೇ ಫೋನ್ ಮಾಡಿದರು. ಅವರು ನಾವು ಹೇಳಿದ ಟೈಮ್ಗೆ ಕರೆಕ್ಟಾಗಿ ಒಂದು ಹತ್ತು ನಿಮಿಷ ಹೆಚ್ಚು ಕಮ್ಮಿ ಬಂದಿದ್ದಾರೆ. ಅದನ್ನು ನಾವು ಈ ದಿವಸ ನಿಮಗೆ ವಿತರಣೆ ಮಾಡೋಗೋಣ ಅಂತ ಬಂದಿದ್ವಿ. ತಮಗೆ ಈ ಮೂವತ್ತೊಂದನೇ ತಾರೀಕು ಬರ್ತಕ್ಕಂಥ ಸೋಮವಾರ ಬರ್ತಕ್ಕಂಥ ರಂಜಾನ್ ಹಬ್ಬದಲ್ಲಿ ನಿಮಗೆ ದೇವರು ಅಲ್ಲ ಎಲ್ಲ ಆಯುರ ಆರೋಗ್ಯ ಐಶ್ವರ್ಯ ಭಾಗ್ಯವನ್ನು ಕೊಟ್ಟು ನಿಮ್ಮನ್ನೆಲ್ಲ ಕಾಪಾಡಲಿ ಅಂತಂದು ನಾನು ಆ ಅಲ್ಲಾನಲ್ಲಿ ಬೇಡ್ಕೊಂತೀನಿ. ಹಾಗೆ ನೀವು ಸಹ ಎಲ್ಲ ಸಹಧರ್ಮೀಯರಂತೆ ಬಾಳಬೇಕು ಅಂತಂದು ನಿಮ್ಮಲ್ಲಿ ಕೈ ಮುಗಿದು ನಾನು ವಿನಂತಿಸ್ಕೊಳ್ತೇನೆ.
ಸಮಾಜ ಸೇವಕರು ಸಮಾಜ ಸೇವಕರು ಕಾಂಗ್ರೆಸ್ ಮುಖಂಡರು ರಂಜಾನ್ ಪ್ರಯುಕ್ತ ಇವತ್ತು ಸೋರೆಕುಂಟೆ ಗ್ರಾಮಕ್ಕೆ ಬಂದು ಮುಸ್ಲಿಂ ಸಮುದಾಯದವ್ರಿಗೆಲ್ಲನ ಖರ್ಜೂರ ಹಣ್ಣು, ಬಿಸ್ಕೆಟು ವಿತರಣೆ ಮಾಡಿದರು. ದೇವರು ಮುಂದಿನ ದಿನಗಳಲ್ಲಿ ಇನ್ನೂ ಸಮಾಜ ಸೇವೆ ಮಾಡೋಂಥ ಅವಕಾಶ ನಮ್ಮ ಶಿವಣ್ಣವ್ರಿಗೆ ಕೊಡಲಿ ಅಂತ ಕೇಳ್ಕೊತೀನಿ.